D C C bank delegate ಮಾಡ ಮಾಡಬೇಕಾಗಿದ್ದನ್ನ ಇವರು ಕಾನೂನು ರೀ ಕಾನೂನು ವಿರೋಧ ನಡ್ಕೊಂತ ಇದ್ದಾರೆ. ತಪ್ಪೇನಿಲ್ಲ, ಆತನ ಕೋರಂ ಇದೆ. ಆಸ್ಪಿರೆಂಟ್ ಇಬ್ರು ಇದ್ಕೊಂಡು ಒಬ್ರು ಗೈರಾಜರಾದ್ರೂ ಅವ್ರನ್ನ ಹೆಂಗ್ ಮಾಡ್ತಾರೆ ಇವರು? ನನ್ನ ಕ್ವಶನ್. ನ್ಯಾಯಯುತವಾಗಿಲ್ಲ, ಈ ಆಯ್ಕೆ ನ್ಯಾಯಯುತವಾಗಿಲ್ಲ. ಇದನ್ನ ದಯವಿಟ್ಟು ಮುಂದೆ ಬಿಡ್ರಿ ಅಂತ ನಾನು ಮನವಿ ಮಾಡ್ತಾ ಇರೋದು ಅಷ್ಟೇ. ಇದುವರೆಗೂ ಸಭೆಯಲ್ಲಿ ಕೋರಂ ಆಗಲಿ ಪಕ್ಷಪಾತವಾಗಿ ನಡ್ಕೊಂತ ಇದ್ವಿ. ಇನ್ನು ಮುಂದೆ ನಮ್ ನಮ್ದೇನಿದೆ ನಾವು ಇನ್ನು ತೋರಿಸ್ತೀವಿ.
ಏನದು
ಸಭೆನ ಬಹಿಷ್ಕಾರ ಮಾಡ್ತಾವೆ ನಾವು ನಾಲ್ಕು ಜನ.
ನಮ್ದು ಡಿ ಸಿ ಸಿ ಬ್ಯಾಂಕು ನಮ್ಮ ತಾಲೂಕು ಸೊಸೈಟಿಯಿಂದ ಒಂದು ಡೆಲಿಗೇಟ್ಸ್ ಕಳಿಸ್ತಾರೆ. ಅದನ್ನ ನಮ್ಮ ಅಧ್ಯಕ್ಷರು ಪ್ರವೀಣ್ ಕುಮಾರ್ ಅವರು ನನಗೆ ಬೇಕಣ್ಣ, ನಮ್ಗೆ ನಮಗ್ ಬೇಕು ಅಂತ ಡೈರೆಕ್ಟರ್ಗಳೆಲ್ಲ ಕೇಳ್ಕೊಂಡಿದ್ದ.
ಹೇಳಿದಾನ ಅವನು, ಅವ್ನು ಹೇಳಿದಾನೆ.
ಶಂಕರ ಶಂಕರ್ನು ನಮ್ಮ ಡೈರೆಕ್ಟ್ರೆ ಶಂಕರನು ಅವರು ಕೇಳಿದ್ರು.
ಒಂಬತ್ತು ಒಂಬತ್ತು
ನಮ್ಮ ಡೈರೆಕ್ಟರ್ಗಳು ಕೋರಂ ಯಾರಿಗಿದ್ರೆ ಅವ್ರಿಗಾಗ್ಲಿ ಅಂತ ಹೇಳ್ಬಿಟ್ಟು ಅವ್ರು ಇವರು ಹೇಳಿದ್ರು.
ಒಂಬತ್ತು ಜನರಲ್ಲಿ
Nine double zero eight nine nine
ಕೋರಮ್ಮು ಯಾವ ಕಡೆ ಇದ್ರೆ ಆ ಕಡೆ ಅಂದಾಗ ಅವರು ನಾವು ಯಾವ ಪಕ್ಷನೂ ನೋಡುತ್ತಾ ಇಲ್ಲ, ನಾವು ಎಲ್ಲ ಒಂದಾಗಿ ಹೋಗ್ತಾ ಇದೀವಿ, ಇವಾಗ ನೀವು ಪಕ್ಷನೇ ನೋಡ್ಕೊಂಡ್ರಲ್ಲ ಅಂತೇಳಿ ಅವ್ರು ಆಚೆ ಹೋದ್ರು.
ಯಾರ ಮಾತಾಡಿ.
ನಮ್ಮ ಡೈರೆಕ್ಟರ್ಗಳು ನಮ್ದು ಕೋರಮ್ ಇದೆ, ನಾವು ಮಾಡ್ಕೊಳ್ತೀವಿ, ನಮ್ಗೆ ಯಾರು ಬೇಕೋ ಅವ್ರಿಗೆ ಅಂತ ಅವ್ರು ಹೇಳಿದ್ರು. ಇಷ್ಟು ಮಾತ್ರ ನಡೀತು, ಮೀಟಿಂಗ್ ಮುಗಿದಿದ್ದು.
ಸರ್, ಈಗ ಎಷ್ಟು ಸದಸ್ಯರು ನಿಮ್ಮ ಇದರಲ್ಲಿದ್ದಾರೆ ಸರ್ ಒಟ್ಟು?
ಸದಸ್ಯರು ಹತ್ತು
ಇವತ್ತಿನ ಇವತ್ತು ಎಷ್ಟು ಜನ ಹಾಜರಾತಿ ಇದ್ರು ಸರ್?
ಹತ್ತು ಹತ್ತು ಜನರಲ್ಲಿ ಅಧ್ಯಕ್ಷರು ಬರ್ತಾ ಇದ್ದು ಟೋಟ್ಲ
ಒಟ್ಟು ಇದ್ದಿದ್ದೆಷ್ಟು, ಒಟ್ಟು ಇರೋದೆಷ್ಟು, ಇವತ್ತಿನ ಸಭೆಗೆ ಎಷ್ಟು ಹಾಜರಾತಿ ಆಯಿತು?
ಹದಿಮೂರು, ಒಂದು ನಾಮಿನಿ ಹದಿನಾಲ್ಕು ಇಲ್ಲಿದೆ ನೋಡಿ ಸರ್,
ಹದಿನಾಲ್ಕು
ಆ ಸರಿ, ಆ ಸರಿ, ಇವತ್ತಿನ ಸಭೆಗೆ ಎಷ್ಟು ಜನ ಇದ್ರು?
ಹದಿನಾಲ್ಕು ಹದಿನಾಲ್ಕರಲ್ಲಿ ಅಧ್ಯಕ್ಷರು ಒಬ್ರೇ ಒಬ್ರಿಲ್ಲ, ಇನ್ನೆಲ್ಲ ಹದಿಮೂರು ಜನನು ಇದ್ರು.
ಗೈರು ಇಲ್ಲ, ಇಬ್ಬರು ಗೈರು, ಇಬ್ಬರು ಗೈರು.
ಆ ಇಬ್ಬರವರು.
ಆ ಗಂಗಲರೆಡ್ಡಿ ಅಂತ ನಾನು
ఒకటే
ಅಧ್ಯಕ್ಷರು ಇಬ್ಬರು ಗೈರ ಸರ್.
ಈಗ ಡಿ ಈಗ ಡಿ ಸಿ ಸಿ ಬ್ಯಾಂಕುಗೆ ಇಲ್ಲಿಂದ ನಿಮ್ಮ ಪ್ರತಿನಿಧಿನ ಕಳಿಸಲಿಕ್ಕೆ
ಸರ್
ಹೌದೌದು ಹೌದು
ಈಗ ಕೆಲವರ ವಿರೋಧ ಇದೆ, ಕೆಲವರು ಸಹಮತ ವ್ಯಕ್ತಪಡಿಸಿದ್ದಾರೆ ಅಲ್ವೇ?
ಹೌದು ಹೌದು.
ಲವ್
ಎಷ್ಟು ಜನ ಸಹಮತ ವ್ಯಕ್ತಪಡಿಸಿದ್ದಾರೆ, ಎಷ್ಟು ಜನ ವಿರೋಧ ವ್ಯಕ್ತಪಡಿಸಿದ್ದಾರೆ? ನೀವು ಯಾಕೆಂದ್ರೆ ಅಧ್ಯಕ್ಷ ಚೇಂಬರಲ್ಲಿ ಸೀಟಲ್ಲಿ ಕುಳಿತುಕೊಂಡು ಕುಳಿತಿದ್ದೀರಾ, ಅದರಿಂದ.
ಏ ಬಾಪ ಅಲ್ಲೇ ಈಗ ಪ್ರವೀಣ್ಗೆ ಎಷ್ಟು ಜನ ಇದ್ ಮಾಡೋರು ನೋಡಪ್ಪ, ಹೇಳಪ್ಪ.
ಯಾರಪ್ಪ ಒಂಬತ್ತು? ಯಾರು ಒಂಬತ್ತು? ಹದಿನಾಲ್ಕು ಜನ ನಾವು ಒಟ್ಟು, ಹದಿಮೂರು ಪ್ಲಸ್ ಒಂದು ನಾಮಿನಿ, ಅದರಲ್ಲಿ ಇಬ್ಬರು ಗೈರಾಗಿದ್ದಾರೆ. ಇನ್ನು ಬಂದಿರೋದು ಹನ್ನೆರಡು ಜನ. ಹನ್ನೆರಡು ಜನದಲ್ಲಿ ನಾವು ನಾಲ್ಕು ಜನ ಇದ್ದೀವಿ. ಇನ್ನು ಎಂಟು ಜನ. ಎಂಟು ಜನದಲ್ಲಿ ಯಾರ ಅವ್ರು ಎದ್ದು ಹೋಗಿ ಫೋನ್ಗಳಲ್ಲಿ ಹೇಳೋದಂತೆ.
ಬಂದು ಸೈನ್ ಹಾಕ್ಬಿಟ್ಟು ಹೋಗಿದಾರಲ್ಲ, ಬಂದಿದ್ದಾರೆ.
ಸೈನ್ ಹಾಕದಪ್ಪ ನಾಳೆ ನಾನು ನಾನು ಹಿಂದಿನ ಮೀಟಿಂಗ್ ಇವತ್ತು ಹಾಕ್ದೆ ಸೈನ್.
ಬಂದು ಬಂದು ಪ್ರೆಸೆಂಟ್ ಮಾಡಿರೋದು ಹೋಗಿದಾರಲ್ಲ, ಪ್ರೆಸೆಂಟ್ ಬಂದು
ಸೈನ್ ಹಾಕೋದು ಫೈನಲ್ ಅಲ್ಲ. ಈಗ ಆ ಆಸ್ಪಿರೆಂಟ್ ಇದ್ದಿದ್ದು ನಾನು ಅಧ್ಯಕ್ಷರು, ನಾನು ಕೇಳಿದ್ದೆ ಅಲ್ಲ, ಆತ್ಮ ಕೇಳಿದ್ದು ತಪ್ಪೇನಿಲ್ಲ, ಆತ್ಮ ಕೋರಂ ಇದೆ. ಆಸ್ಪಿರೆಂಟ್ ಇಬ್ರು ಇದ್ಕೊಂಡು ಒಬ್ರು ಗೈರಾಜರಾದ್ರೂ ಅವ್ರನ್ನ ಹೆಂಗ್ ಮಾಡ್ತಾರೆ ಇವರು ಅಂತ ನನ್ನ ಕ್ವಶನ್. ಬಂದು ಮೀಟಿಂಗ್ ನಡೆಸಿ ವಿಶೇಷ ಸಭೆ ಅಂತ ಕರೆದಾಗ ಅಧ್ಯಕ್ಷರು ಬರ್ಬೇಕು, ಅಧ್ಯಕ್ಷರು ಗೈರಾಜ ಆಗಿದ್ದಾರೆ, ಇನ್ನೊಬ್ರು ಇನ್ನೊಬ್ಬ ಲೇಡಿ ಗೈರಾಜ ಆಗಿದ್ದಾರೆ, ಉಪಾಧ್ಯಕ್ಷನ ಅಧ್ಯಕ್ಷರು ಮಾಡಿದ್ದಾರೆ, ತಪ್ಪೇನಿಲ್ಲ. ವಿಶೇಷ ಸಭೆಗೆ ಅಧ್ಯಕ್ಷರು ಮಾಡಬಾರ್ದು. ಒಂದು D C C bank delegate ಮಾಡ ಮಾಡಬೇಕಾಗಿದ್ದನ್ನ ಇವರು ಕಾನೂನು ರೀ ಕಾನೂನು ವಿರೋಧ ನಡ್ಕೊಂತ ಇದ್ದಾರೆ. ನೀವೇ ಮಾಡ್ಕೊಳ್ರಿ, ನಾಳೆ ಕರೀರಿ, ಇಪ್ಪತ್ನಾಲ್ಕು ಕರೀರಿ ಅಂತ ನಾನು ಮನವಿ ಮಾಡಿದೆ. ಯಾರು ಅದಕ್ಕೆ ಇಲ್ಲ ನಮ್ಗೆ ಬರೋಕ್ಕಾಗಲ್ಲ, ಉಪಾಧ್ಯಕ್ಷನೇ ಅಧ್ಯಕ್ಷರು ಮಾಡಿದ್ರು. ಈಗ ಉಪಾಧ್ಯಕ್ಷರು ಹೇಳಿಲ್ಲ, ಉಪಾಧ್ಯಕ್ಷ ಮೇಲೆ ಅವ್ರು ಯಾರು ಕೇಳ ಹೇಳ ಹೇಳಿಲ್ಲ, ಮಿಕ್ಕವ್ರು ಏಳು ಜನ ಹೇಳಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೈನ್ ಮಾಡ್ಕೊಂಡು ಗೈರಾಜ್ ಅವ್ರನ್ನ ಮಾಡ್ತಾರೆ ಅಂದ್ರೆ ಈ ನ್ಯಾಯನಾ? ನ್ಯಾಯಯುತವಾಗಿಲ್ಲ, ಈ ಆಯ್ಕೆ ನ್ಯಾಯಯುತವಾಗಿಲ್ಲ. ಇದನ್ನ ದಯವಿಟ್ಟು ಮುಂದೆ ಬಿಡ್ರಿ ಅಂತ ನಾನು ಮನವಿ ಮಾಡ್ತಾ ಇರೋದು ಅಷ್ಟೇ. ನಾನು ಅವಕಾಶ ಕೇಳಿದ್ದೆ, ಬಟ್ ನಮ್ದಿಲ್ಲ, ಇರಲಿ, ನಮ್ಗೇನು ಬೇಜಾರಿಲ್ಲ. ನಾವಿರೋದು ನಾಲ್ಕು ಜನ, ಅವ್ರಿರೋದು ಹತ್ತು ಜನ, ಇರಲಿ. ನಾವು ಇದು ಇದುವರೆಗೂ ಸಭೆಯಲ್ಲಿ ಕೋರಮ್ ಆಗಲಿ ಪಕ್ಷಪಾತವಾಗಿ ನಡ್ಕೊತಾ ಇದ್ವಿ. ಇನ್ನು ಮುಂದೆ ನಮ್ಮ ನಮ್ದೇನಿದೆ ನಾವು ಇನ್ನು ತೋರಿಸ್ತೀವಿ, ಹೆಂಗ್ ಮಾಡ್ತಾರೋ ನೋಡ್ತೀವಿ.
ಈಗ ಸಭೆಯಿಂದ ನೀವು ಹೊರನಡೀತಾ ಇದ್ದೀರಾ ಅಥವಾ ಏನು ಸಭೆಯನ್ನು ಮೊಟಕುಗೊಳಿಸಿ ಏನದು?
ನಾವು ಸಭೆ ಬಹಿಷ್ಕಾರ ಮಾಡ್ತಾವೆ ನಾವು ನಾಲ್ಕು ಜನ. ಈಗ ವಿಶೇಷ ಸಭೆಯಲ್ಲಿ ಎಲ್ಲ ತೀರ್ಮಾನ ಆದ್ಮೇಲೆ ಸೈನ್ ತಗೋಬೇಕು. ಬಂದ ತಕ್ಷಣ ಸೈನ್ ಮಾಡಿದ್ದಾರೆ, ನಾವು ಮಾಡಿಲ್ಲ,
ಏ ಅದು ಇವ್ರು చేసింది
ನೀನು ಮಾಡಿದ್ಯಾ, ಎಲ್ಲರೂ ಸೈನ್ ಮಾಡಿದ್ದಾರೆ. ಚರ್ಚೆ ಆಗ್ಬೇಕಲ್ಲ ಇವತ್ತು. ಬೇರೆ ಸಭೆಯಲ್ಲಿ ನಾವು ಮಾಡ್ತೀವಿ, ಮುಂದಿನ ಸಭೆಯಲ್ಲಿ ಕೂಡ ನಾವು ಮಾಡ್ತೀವಿ.
ಸೈನ್ ಮಾಡಿದ್ವಿ.
ವಿಶೇಷ ಸಭೆ ಅಂತ ಕರೆದಾಗ ಅಧ್ಯಕ್ಷರು ಇರ್ಬೇಕಾಗಿತ್ತು. ಅದನ್ನ ಪರ್ಸನಲ್ ಪ್ರಾಬ್ಲಮ್, ಅದು ನಾವು ಒಪ್ಕೊಂತೀವಿ. ನಾವು ವಿರೋಧ ಇವತ್ತೇ ಮಾಡ್ರಿ ಅಂತ ಹೇಳಿದ್ವಿ, ನಾಳೆ ಹೇಳಿದ್ವಿ, ಇಪ್ಪತ್ನಾಲ್ಕು ಹೇಳಿದ್ವಿ. ಅವರು ನಾವು ಬರೋಕ್ಕಾಗಲ್ಲ ಅಂತ ಕೆಲವು ಸದಸ್ಯರು ಹೇಳಿದ ತಕ್ಷಣ, ನಮ್ಮ ಪ್ರವೀಣ್ ಇರ್ಲಿ ಅಂದ ತಕ್ಷಣ ಎದ್ದು ಸೈನ್ಗಳು ಮಾಡ್ಕೊಂಡು ಹೊರಟೋದ್ರೆ ಇದು ಇದಕ್ಕೆ ವಿಶೇಷ ಸಭೆಗೆ ಅರ್ಥ ಏನಿದೆಯಾ?
ಅಧ್ಯಕ್ಷ ಇಲ್ಲದೆ ಅಧ್ಯಕ್ಷನ ಇವರು ಆಯ್ಕೆ ಮಾಡಿರೋದು ಸರಿಯಲ್ಲ, ಕ್ರಮ ಕ್ರಮಬದ್ಧವಾಗಿಲ್ಲ ಅಂತಾರೆ.
ಸರಿಯಲ್ಲ. ನಮ್ಮ ಸಹ ನಮ್ಮ ನಾಲ್ಕು ಜನ ಸಹಮತ ಇದಕ್ಕಿರೋದಿಲ್ಲ. ಈ ಒಂದು ಆಯ್ಕೆಗೆ ನಮ್ಮ ವಿರೋಧ ಇದೆ, ನಾಲ್ಕು ಜನದ್ದು ವಿರೋಧ ಇದೆ. ಲಕ್ಷ್ಮಣ ನಮ್ಮ ಲಕ್ಷ್ಮೀನಾರಾಯಣ ಮೂರ್ತಿ, ನಮ್ಮ ಸದಾನಂದ ರೆಡ್ಡಿ, ನಮ್ಮ ಶ್ರೀನಿವಾಸ ರೆಡ್ಡಿ, ನಂದು, ನಾಲ್ಕು ಜನದ್ದು ವಿರೋಧ ಇದೆ.
ಯಾರ್ಯಾರು ಸರ್? ನಾಲ್ಕು ಜನ ಯಾರ್ಯಾರು ಸರ್?
ಈಗ ಅಧ್ಯಕ್ಷರು ಬಂದು ಮಾಡಿದ್ರೆ ಅವ್ರ ಕೋರಂ ಇದೆ, ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಅಧ್ಯಕ್ಷರೇ ಬಂದಿಲ್ಲ, ಹೆಂಗ್ ಮಾಡ್ತಾರೆ ಇವರು? ಅವಾಗ ಕೋರಂ ಇದೆ ಅಂತ ಏನು ಮಾ ಏನ್ ಬೇಕಾದ್ರೂ ಮಾ ಮಾಡ್ತೀವಿ ಅಂತ ಇವ್ರು ಅನ್ಕೊಂಡಿರ್ಬೋದು. ನಮಗೂ ಗೊತ್ತಿದೆ, ನಾವು ಕೋಆಪರೇಟಿವ್ನಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇರೋರು. ಬೇರೆ ಸಭೆಗಳಂದ್ರೆ ಅಧ್ಯಕ್ಷರ ಗೈರಿನಲ್ಲಿ ಉಪಾಧ್ಯಕ್ಷರು ಸಭೆ ನಡೆಸ್ತಾರೆ, ಇಲ್ಲಾಂದ್ರೆ ರದ್ದು ಮಾಡ್ತಾರೆ. ನಾವದೇ ಹೇಳಿದ್ದು, ವಿಶೇಷ ಸಭೆ ಅಂದ್ರೆ ರದ್ದು ಮಾಡ್ರಿ, ನಾಳೆ ಕರೀರಿ ನಾವು ಬರ್ತೀವಿ, ಸೋಮವಾರ ಕರೀರಿ ನಾವು ಬರ್ತೀವಿ. ಇದಕ್ಕೆ ಯಾರು ಯಾರು ಇದಕ್ಕೆ ನಮ್ದು ಕೋರಮ್ ಕೋರಮ್ ಅಂತ ಆಯ್ತು, ಕೋರಮ್ ಇಟ್ಕೊಂಡು ಎಷ್ಟು ಸಭೆಯನ್ನು ನಡೆಸ್ತೀರಿ, ಆಮೇಲೆ ಇನ್ಮೇಲೆ ನಾವು ನೋಡ್ತೀವಿ, ನಾವು ಮಾಡ್ತೀವಿ. ಈಗ ಸರ್, ಇದು ಎಲ್ಲ ನಮ್ಮ ಸ್ನೇಹಿತರೆ. ಹೆಂಡ್ತಿರು ಇದ್ರೆ ಅವ್ರು ಬಂದು ಕೂರಿಸ್ಬೇಕು, ಗಂಡ್ರು ಬಂದ ಗಂಡ್ರು ಬಂದು ಅವ್ರ ಗಂಡಂದಿರು ಬಂದು ಮೀಟಿಂಗ್ ಕೂತ್ಕೊಂಡು ಇದು ನ್ಯಾಯನಾ ಹೇಳ್ರಿ? ಅವ್ರು ಹೇಳ್ರಿ ನಮ್ಗೆ ಆನ್ಸರ್. ನಾನು ಪಂಚಾಯತಿನಲ್ಲಿ ಫಸ್ಟ್ ಮೀಟ್ ನಾನು ಪಂಚಾಯತ್ ಹೇಳ್ರಿ, ನೀವು ಅಧ್ಯಕ್ಷರು, ನಾನು ಪ ಸೆಕ್ರೆಟರಿ ಹೇಳ್ರಿ.
ಯಾರು ಹೇಳ್ಬೇಕದ?
ನಾನು ಪಂಚಾಯತಿ ಫಸ್ಟ್ ಮೀಟಿಂಗಲ್ಲಿ ನೋಡಿದೆ, ನಮ್ಮ ಪಿ ಡಿ ಒಗೆ ಹೇಳ್ದೆ, ಸರ್ ನೆಕ್ಸ್ಟು ಜೆರಾಕ್ಸ್ ಬಂದು ಕೂತ್ಕೊಂಡ್ರೆ ನಾನು ಮೀಟಿಂಗ್ ಬರಲ್ಲ ಅಂದ್ರೆ. ನಮ್ಮ ಪಂಚ ನಮ್ಮ P D O sir next ಒಬ್ಬರು ಸೇರಿಸ್ಲಿಲ್ಲ. ನಾವು ಸಭೆಗಳು ಮಾಡ್ತೀವಿ, ಯಾರು ಬಂದು ಕೂತ್ಕೊಳ್ಳಲ್ಲ, ಇವ್ರಂಗೆ ಸೇರ್ಸ್ಕೊಂಡು ಹೋಗ್ಲಿ, ನಾವು ಇದು ಮಾಡ್ತಾ ಇಲ್ಲ. ಅವರು ನಮ್ದು ಕೋರಂ ಅಂದಾಗ ಈಗ ನಾವು ಎಲ್ಲ ಇರ್ತೀವಿ. ಇನ್ನ ನೆಕ್ಸ್ಟ್ ಸಭೆಗೆ ಯಾರಿದ್ದಾರೆ ಅವರೇ ಬಂದು ಕೂತ್ಕೋಬೇಕು. ಏಳು ಜನ ಎಂಟು ಜನ ಇದ್ರೇನೆ ಸಭೆ ಮಾಡ್ಬೇಕು, ಸಭೆನೇ ಬೇಡ ಬಿಡ್ರಿ, ಏನಾಗೋಗಿದೆ ಈಗ? ನಾವ್ ಹೇಳಿದ್ವಿ ಏನೋ ಒಂದು ಒಳ್ಳೆಯ ಕೆಲಸ ಮಾಡ್ತೀವಪ್ಪ, ನಮ್ಮಲ್ಲಿ ನಮ್ಗೊಂದು ಅವಕಾಶ ಕೊಡ್ರಿ, ನಮ್ಮಿಂದ ಸಹಾಯ ಪಡ್ಕೊಂಡ್ರಿ. ಇಷ್ಟು ದಿವಸ ಯಾವುದೂ ಇಲ್ಲ, ಅಕ್ಕಿ ಇಲ್ಲ, ಒಂದು ಆಫೀಸ್ ಇಲ್ಲ, ಅಧ್ಯಕ್ಷರ ಕೈನಿಂದ ಬಾಡಿಗೆ ಕಟ್ತಾ ಇದ್ದಾರೆ. ಈಗ ಇದೊಂದು ಇದರಲ್ಲಿ ನಮ್ಮನ್ನ ಆಯ್ಕೆ ಮಾಡ್ರಿ, ನಮ್ಮ ಕಡೆಯಿಂದನೂ ಒಂದು ಸಹಾಯ ಮಾಡ್ತೀವಿ ಅಂದ್ರೆ ಅವ್ರ ಅದಕ್ಕೆ ಲೆಕ್ಕಕ್ಕೆ ತಗೊಂಡಿರ ಇದ್ರೆ ಆಯ್ತು. ಎಷ್ಟು ದಿವಸ ಮಾಡ್ತಾರ ಮಾಡ್ಲಿ, ಇನ್ ಎರಡು ವರ್ಷ ಆಮೇಲೆ ಈ ಮೂರು ವರ್ಷದಿಂದ ಮಾಡಿರೋದೇನು ಇಲ್ಲ, ಯಾವ ಅನುದಾನನೂ ಬಂದಿಲ್ಲ,
ಇಲ್ಲ,
ಯಾವುದು ಬಂದಿಲ್ಲ. ಬರ್ಬೇಕು ಮೇಡಮ್ ಕೇಳ್ರಿ ಅಂದ್ರು, ಎಲ್ರು ಹೋದ್ರೆ ತಾನೇ ಸಾರ್ ಮೇಡಮ್ ಹತ್ರ ಕೇಳ್ರಿ ಅಂದ್ರಿ.
ಪ್ರೋಸೆಸ್ ಎಲ್ಲ ಹೊಸದಾಗಿ ಕೊಟ್ಟಿದ್ದೀನಿ, ಯಾವುದು ಆಗಿಲ್ಲ.
ಮೇಡಮ್ ಹತ್ರ ನಾನು ಸದಾನಂದ ರೆಡ್ಡಿ ನಮ್ಮ ನಾವು ಹೇಳಕ್ಕೆ ಕಮಿಟಿ ಎಲ್ಲ ಬನ್ರಿ ಮೇಡಮ್, ನಾವು ಹೇಳ್ತೀವಿ, ಎಲ್ರು ಸೇರಿ ಒಂದು ಒಂದು ರೈತರಿಗೊಂದು ರೈತರಿಗೊಂದು ಏನನ್ನ ಒಂದು ಪಾಪ ಒಂದು ಸಬ್ಸಿಡಿ ಮಿಷಿನ್ ಇಲ್ಲ, ಒಂದು ಅಕ್ಕಿ ಇಲ್ಲ, ಏನಿಲ್ಲ ಮಾಡೋಣ ಅಂದ್ರೆ ಇವ್ರು ಅಲ್ಲಿ ಬರಲ್ಲ, ನೀವೇ ಮಾಡ್ರಿ ನೀವೇ ಮಾಡ್ರಿ ಅಂತ.
ವ್ಯವಸ್ಥೆ ಮಾಡೋಣ.
ಇವತ್ತು ನಾವು ಕೇಳಿದ್ರೆ ಇಷ್ಟು ದಿವಸದಿಂದ ನೀವು ನಾವು ಹೇಳಿದ್ ಮಾಡಿಲ್ಲ, ಇವಾಗ ನೀವ್ ಹೇಳಿದ್ ಮಾಡ್ಬೇಕಂತ. ಈಗ ನಾವು ಮೇಡಮ್ ಎಮ್ ಎಲ್ ಎ ಯಾರಾದಾಗಿದ್ರು ಎಲ್ರು ಹೋದ್ರೆ ತಾನೇ ಅಲ್ಲಿ ಸಿಕ್ಕದೆ ನಮ್ಗೇನಾದ್ರು. ನಾವು ಒಬ್ರಿಬ್ರು ಕೇಳಿದ್ರೆ ಅವ್ರು ಕೊಡ್ತಾರಾ? ನಮ್ ಕಮಿಟಿ ಎಲ್ಲ ಹೋಗ್ಬಿಟ್ಟು ನಮ್ಗಿಂತದ್ ಬೇಕು ಅಂದ್ರೆ ಅವರು ಆಲೋಚನೆ ಮಾಡಿ ನಾವು ನೂರು ರೂಪಾಯಿ ಕೇಳಿದ್ರೆ ಅಟ್ಲೀಸ್ಟ್ ಐವತ್ತು ರೂಪಾಯಿನ ಕೊಡ್ತಾರೆ. ನಾವು ಹೋಗ್ದಿರ ಕೇಳ್ದಿರ ಇದ್ರೆ ನಮ್ಗೆ ಊಟ ಹಾಕ್ರಿ ಅಂದ್ರೆ ನಮ್ಮ ಅಮ್ಮನೇ ಇಡಲ್ಲ ಅಂತ ಅದು ಯಾರೋ ಹೋಗಿ ಕೇಳಿದ್ರೆ ಕೊಡ್ತಾರಾ? ಕಮಿಟಿ ಪೂರ್ತಿ ಹೋಗಿ ಕೇಳಿದ್ರೆ ಮೇಡಮ್ ಕೊಡ್ತಾ ಇದ್ರು ನಮ್ಗೆ.
ರಾಜೇಶ್, ವಾಟರ್ ಬಾಟ್ಲ್ ಎತ್ಕೊಂಬ.
ನಮ್ಮ ತಾಲೂಕು ಆಫೀಸಲ್ಲಿ ರೂಮ್ ಕೇಳ್ಬೇಕು ಅನ್ಕೊಂಡಿದ್ವಿ, T A P M C room ಕೇಳ್ಕೊಂಡಿದ್ವಿ. ಇವರು ನಮ್ಮ ಕೋರಂ ಅಂತ ಹೋಗಿದಾಗ ನಾವು ಕೇಳಕ್ಕೆ ನಾವೇ ಇನ್ನು ವಿರೋಧ ಮಾಡ್ಬೇಕು ಇನ್ನಷ್ಟೇ. ನಾವು ಕೇಳ್ತಾ ಇದ್ದವ್ರು ನಾವಿನ್ನು ನಾವಿನ್ನು ವಿರೋಧ ಮಾಡ್ತೀವಿ, ತಗೊಳ್ರಿ ಇವರು ನಡೆಸ್ಲಿ. ಹಿಂಗೆ ಏನಾಗಿದೆ ಸರ್, ಇದುವರೆಗೂ ಒಂದು ಶೇರ್ ಕಟ್ಟಲಿಲ್ಲ. ಬಂಗಾರಪೇಟೆಯಲ್ಲಿ ಏನ್ ಕಟ್ಟಿದೀವೋ ಅದೇ ಶೇರುಗಳು.
ರಾಪ
ಅಲ್ಲಿಂದ ಆದ್ಮೇಲೆ ನಮ್ಮ ಸೊಸೈಟಿ ಸೊಸೈಟಿಗೆ ಮಾತ್ರ ಮೂರು ಐವತ್ತೈವತ್ತು ಸಾವಿರ ತಗೊಂಡಿದ್ರು ಅಷ್ಟೇ, ಇಂಪ್ರೂವ್ ಆಗಿಲ್ಲ.
ಅದೇమో చెప్పు. ನಮಸ್ಕಾರ.
ಅವತ್ತು ಹೆಂಗಿದೆಯೋ ಹಂಗೇ ಇದೆ ಸರ್.
ಒಟ್ಟಾರೆ ಈ ಮೀಟಿಂಗ್ಗೆ ನಿಮ್ಗೆ ವಿರೋಧ ಇದೆ?
ವಿರೋಧ ಇದೆ. ನಾನು ಪ್ರವೀಣ್ ಬಗ್ಗೆ ನಾವು ಎರಡು ಮಾತಲ್ಲಿ ಒಳ್ಳೆ ಹುಡುಗ, ಯಾಕಂದ್ರೆ ಒಳ್ಳೆ ಹುಡುಗ. ಅದರಲ್ಲಿ ನಾವು ಅವತ್ತಿಂದ ಹೇಳ್ತೀವಿ, ಇವತ್ತು ನಾಳೆನೂ ಹೇಳ್ತೀವಿ, ಒಳ್ಳೆ ಹುಡುಗ. ಇವತ್ತು ಬಂದು ಅಣ್ಣ ಏನು ನಿಮ್ಮ ಕಷ್ಟ, ಏನಣ್ಣ ನಿಮ್ಗೆ ಬೇಕಾ ಬೇಕಾ, ನಾನು ಫೋನಲ್ಲಿ ಕೇಳಿದ್ದೀನಿ, ಪ್ರವೀಣ್ ನನ್ಗೆ ಬೇಕೇ ಬೇಕಪ್ಪ ಅಂತ ಕೇಳಿದೆ. ಆಯ್ತಣ್ಣ ಕೂತು ಮಾತನಾಡೋಣ, ನಾನೇ ನನಗೆ ಬೇಕಂತೇನಿಲ್ಲ, ನನ್ಗಂತ ಆಸೆ ಇಲ್ಲಣ್ಣ, ಬಂದು ನಾನು ಮೀಟಿಂಗಲ್ಲಿ ಮಾತನಾಡೋಣ, ಎಲ್ಲರೂ ಮಾಡಿದ್ಮೇಲೆ ಮಾ ಹಂಗೆ ಮಾಡೋಣ, ನಿನ್ ನನಗೇನು ವಿರೋಧಿ ಅಲ್ಲ ಅಂತ ಹೇಳಿದೆ. ನಮಗೂ ಪ್ರವೀಣ್ ಏನು ವಿರೋಧಿ ಅಲ್ಲ, ಒಳ್ಳೆ ಹುಡುಗನೇ. ಬಟ್ ಇವತ್ತು ಬಂದು ಕೂತ್ಕೊಂಡು ಎಲ್ರನ್ನೂ ರಿಕ್ವೆಸ್ಟ್ ಮಾಡಿ ಶಂಕರಣ್ಣ ಕೇಳ್ತಾ ಇದ್ದಾರೆ, ನನಗೂ ಬೇಕು, ಇಲ್ಲಾಂದ್ರೆ ಶಂಕರಣ್ಣಗೆ ಅವಕಾಶ ಕೊಟ್ಟರೆ ಶಂಕರಣ್ಣನ ನಾವು ಈ ಸಂಸ್ಥೆಗೆ ಏನೋ ಒಂದು ಸಹಾಯ ಮಾಡ್ತಾನೆ, ನಾನು ಇಷ್ಟು ದಿವಸದಿಂದ ಮಾಡಿದ್ದೀನಿ ಅಂತ ಹೇಳ್ಬೋದಾಗಿತ್ತು. ನಾವು ಪದೇ ಪದೇ ಕೇಳ್ಕೊಂಡೆ ಇವರು ನಮ್ಮ ಕೋರಂ ಇದೆ ಅಂತ ಸೈನ್ಯಗಳು ಹಾಕ್ಸ್ಕೊಂಡ್ಬಿಟ್ಟು ಬಂದ ತಕ್ಷಣ ಹಾಕೊಂಡು ಹೊರಟೋಗಿದ್ದಾರೆ. ಅವ್ರ ದೇವ್ರು ಒಳ್ಳೇದು ಮಾಡಿ.
ನಮ್ದು ಡಿ ಸಿ ಸಿ ಬ್ಯಾಂಕು ನಮ್ಮ ತಾಲೂಕು ಸೊಸೈಟಿಯಿಂದ ಒಂದು ಡೆಲಿಗೇಟ್ ಕಳಿಸ್ತಾರೆ. ಅದನ್ನ ನಮ್ಮ ಅಧ್ಯಕ್ಷರು ಪ್ರವೀಣ್ ಕುಮಾರ್ ಅವರು ನನಗೆ ಬೇಕಣ್ಣ, ನಮ್ಗೆ ನಮಗ್ ಬೇಕು ಅಂತ ಡೈರೆಕ್ಟರ್ಗಳೆಲ್ಲ ಕೇಳ್ಕೊಂಡಿದ್ದ. ಶಂಕರ ನಮ್ಮ ಶಂಕರ್ನು ನಮ್ಮ ಡೈರೆಕ್ಟ್ರೇ ಶಂಕರನು ಅವರು ಕೇಳಿದ್ರು. ನಮ್ಮ ಡೈರೆಕ್ಟರ್ಗಳು ಕೋರಂ ಯಾರಿಗಿದ್ರೆ ಅವ್ರಿಗಾಗ್ಲಿ ಅಂತ ಹೇಳ್ಬಿಟ್ಟು ಅವ್ರು ಇವರು ಹೇಳಿದ್ರು. ಕೋರಮ್ಮು ಯಾವ ಕಡೆ ಇದ್ರೆ ಆ ಕಡೆ ಅಂದಾಗ ಅವರು ನಾವು ಯಾವ ಪಕ್ಷನೂ ನೋಡುತ್ತಾ ಇಲ್ಲ, ನಾವು ಎಲ್ಲ ಒಂದಾಗಿ ಹೋಗ್ತಾ ಇದೀವಿ, ಇವಾಗ ನೀವು ಪಕ್ಷನೇ ನೋಡ್ಕೊಂಡ್ರಲ್ಲ ಅಂತೇಳಿ ಅವ್ರು ಆಚೆ ಹೋದ್ರು. ನಮ್ಮ ಡೈರೆಕ್ಟರ್ಗಳು ನಮ್ದು ಕೋರಮ್ ಇದೆ, ನಾವು ಮಾಡ್ಕೊಳ್ತೀವಿ, ನಮ್ಗೆ ಯಾರು ಬೇಕೋ ಅವ್ರಿಗೆ ಅಂತ ಅವ್ರು ಹೇಳಿದ್ರು. ಇಷ್ಟು ಮಾತ್ರ ನಡೀತು, ಮೀಟಿಂಗ್ ಮುಗಿದಿದ್ದು.
ಒಟ್ಟು ಇವತ್ತಿನ ಇವತ್ತು ಎಷ್ಟು ಜನ ಹಾಜರಾತಿ ಇದ್ರು ಸರ್?
ಹತ್ತು ಹತ್ತು ಜನರಲ್ಲಿ ಅಧ್ಯಕ್ಷರು ಬರ್ತಾ ಇದ್ದು ಟೋಟ್ಲ
ಒಟ್ಟು ಇದ್ದಿದ್ದೆಷ್ಟು, ಒಟ್ಟು ಇರೋದೆಷ್ಟು, ಇವತ್ತಿನ ಸಭೆಗೆ ಎಷ್ಟು ಹಾಜರಾತಿ ಆಯ್ತು?
ಹದಿಮೂರು ಒಂದು ನಾಮಿನಿ ಹದಿನಾಲ್ಕು ಇಲ್ಲಿದೆ ನೋಡಿ ಸರ್, ಹದಿನಾಲ್ಕು ಹದಿನಾಲ್ಕರಲ್ಲಿ
ಹಾ ಸರಿ, ಹಾ ಸರಿ, ಇವತ್ತಿನ ಸಭೆಗೆ ಎಷ್ಟು ಜನ ಇದ್ರು?
ಅಧ್ಯಕ್ಷರು ಒಬ್ರು ಒಬ್ರಿಲ್ಲ, ಇನ್ನೆಲ್ಲ ಹದಿಮೂರು ಜನನು ಇದ್ರು.
ಗೈರು ಇಲ್ಲ, ಇಬ್ಬರು ಗೈರು, ಇಬ್ಬರು ಗೈರು.
ಆ ಇಬ್ಬರವರು.
ಆ ಗಂಗಲರೆಡ್ಡಿ ಅಂತ ನಾನು ಅಧ್ಯಕ್ಷರು ಅಧ್ಯಕ್ಷರು ಇಬ್ಬರು
ఒకటే.
ಈಗ ಡಿ ಈಗ ಡಿ ಸಿ ಸಿ ಬ್ಯಾಂಕುಗೆ ಇಲ್ಲಿಂದ ನಿಮ್ಮ ಪ್ರತಿನಿಧಿನ ಕಳಿಸಲಿಕ್ಕೆ
ಗೈರು ಸರ್.
ಹೌದೌದು ಹೌದು
ಈಗ ಕೆಲವರ ವಿರೋಧ ಇದೆ, ಕೆಲವರು ಸಹಮತ ವ್ಯಕ್ತಪಡಿಸಿದ್ದಾರೆ ಅಲ್ವೇ?
ಹೌದು ಹೌದು.
ನೋ
ಎಷ್ಟು ಜನ ಸಹಮತ ವ್ಯಕ್ತಪಡಿಸಿದ್ದಾರೆ, ಎಷ್ಟು ಜನ ವಿರೋಧ ವ್ಯಕ್ತಪಡಿಸಿದ್ದಾರೆ? ನೀವು ಯಾಕೆಂದ್ರೆ ಅಧ್ಯಕ್ಷ ಚೇಂಬರಲ್ಲಿ ಸೀಟಲ್ಲಿ ಕುಳಿತುಕೊಂಡು ಕುಳಿತಿದ್ದೀರಾ, ಅದರಿಂದ.
ಏ ಬಾಪ ಅಲ್ಲೇ ಈಗ ಪ್ರವೀಣ್ಗೆ ಎಷ್ಟು ಜನ ಇದ್ ಮಾಡೋರು ನೋಡಪ್ಪ, ಹೇಳಪ್ಪ.
ಯಾರಪ್ಪ ಒಂಬತ್ತು? ಯಾರು ಒಂಬತ್ತು?
ಮೂರು, ನಾಲ್ಕು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಏಳು ಜನ ಕೂಡ ತಗೋಪ ಅಂತ ಕೃಷ್ಣ ಬರ್ತಾರೆ.
ಒಂದು ಸೆಕೆಂಡ್ ಅಣ್ಣ, ಇದು ತಗೋಣ.
ನಾನಿನ್ನ ಸೈನ್ ಹಾಕಿಲ್ಲ ಕೊಡ್ರಿ.
ಏ
ಏ ಉಂಡಪ್ಪ, ಪರವಾಗಿಲ್ಲ ಇದು. ಆ ಏ
ಇರಪ್ಪ, ನಾನು ಸೈನ್ ಹಾಕ್ತೀನಿ ಅದೇ.
ನಿಧಾನ
ಆ,
ಡೈರೆಕ್ಟರ್ ಎಲ್ಲಿಡಿಸ್ದೆ.
ಹಾ,
ಇಲ್ಲಿ ಮಾತುಕತೆ ನಡೀತಾನೆ ಇತ್ತು, ಇವ್ರು ಹೊರಟ್ಬಿಟ್ರು ಎದ್ದು ನಮ್ ಶಂಕರೇಗೌಡನವ್ರು.
ಎಂತ ಇಂದಪ್ಪ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಹಾ,
ಅದು ಎಲ್ಲ ಆದ್ಮೇಲೆ ನಮ್ಮ ಕೃಷ್ಣಮೂರ್ತಿ ಅವರು ಆಗ್ತಾ ಇದ್ದಾರೆ.
ಯಾಕೆ ನಾನೇನು ಇವಾಗ ಬಂದಿರೋದಾ?
ಬಂದಿಲ್ಲ ನಿಜ, ನಾನು ಹೇಳ್ತಾ ಇರೋದು ನೀ ಇವಾಗ ಆಗ್ತಪ್ಪ ಅಂತ
ಹಾ? ಅಲ್ಲ, ಇವಾಗ ಬಂದಿದ್ದೀನಾ ನಾನು? ಮೀಟಿಂಗ್ ಬಂದಿದ್ದೀನಾ ಅಂತ.
ಆಯ್ತು, ಸರಿ ತಗೋಪ, ಫೋಟೋ ತಗೋಪ.
ಮೀಟಿಂಗ್ ఉన్నాడప్ప.